ಯಾವ ಕೇಡ್ಗಾಲಕ್ಕೆ ಹಿಂಗೆ ಬಿಸಿಲು ಬತ್ತಾಯ್ತು ಕಣ. ಒಸಿ ಒಂದು ಬಿಸಿಲು ಇವತ್ತು, ಒಸಿ ಒಂದು ಎಗಿ ಆಯ್ತಾಯ್ತಾ. ನಮ್ಮ ಮನೆಯೊಳಗೆ ಒಂದು ಲೋಟ ಮಜ್ಜಿಗೆನಾರ ತರ ಕೇಳ್ಬೇಕಾಯ್ತು ಕಣೋ, ಆಯ್ತಾ ಇಲ್ಲ. ನಿನ್ ಜಯಣ ಎಲ್ಲೋದ? ಕಳ್ಳನ್ ಮಗ ಕಳ್ಳನ್ ಮಗ, ಕೆಲಸ ಮಾಡ್ಬೇಕಲ್ಲ ಅಂತ ಮೈ ಬಗ್ಸಿ ಹೋಗೋನ್ ಎಲ್ಗೋ. ತಡಿ ಬರ್ಲಿ, ಒಂದು ಫೋನ್ ಮಾಡಿ ಕರಿತೀನಿ. ಫೋನ್ ಎತ್ತನ ನೋಡು ಕಳ್ಳನ್ ಮಗ, ರಿಂಗ್ ಆಯ್ತಿದ್ರು ಫೋನ್ ಎತ್ತುತ್ತಿಲ್ಲ. ಹಲೋ ಹಲೋ
ಹಲೋ ಹಲೋ, ಹೇಳಪ್ಪ ಹೇಳು, ಕೇಳಿಸ್ತೈತಂತೆ.
ಅಲ್ಲ ಕಣ್ಲ, ಎಲ್ಲಿದ್ದಿ ಎಲ್ಲಿದ್ದಿ ಅಂತ?
ಅಯ್ಯಪ್ಪ, ಒಂಚೂರು ಕೆಲಸ ಇತ್ತು, ಅಂಗಡಿ ತಕ್ಕ ಬಂದಿದ್ದೆ ಕಣಪ್ಪ.
ಓ, ನಿನ್ ಕೆಲಸ ನಾನು ಕಂಡಿಲ್ವಾ? ಬಂದ್ರೆ ಮಗ್ನೆ ಹಾಕ್ತೀನಿ ನೋಡು ಅಂದ. ವಯಸ್ಸಾದ ಮುದ್ಕ ನಾನೇ ಗುದ್ಲಿ ತಗೊಂಡ್ ಅಗಿತಾವ್ನಿ, ಅಂಗಡಿ ತಾವ್ ನಿಂತಿದ್ದಾನಂತೆ. ಬಾಲ ಒಂಚೂರು ಹೊಲ್ತಕ್ಕೆ.
ಏ, ನನ್ಗೊಂಚೂರು ಕೆಲಸ ಆಯ್ತು ಕಣಪ್ಪ, ಅದೇನು ಮಾಡು, ಬರ್ತೀನಿ ಆಮೇಲಿಂದ.
ಮರ್ಯಾದಿನ್ ಬರ್ತೀಯೋ ಇಲ್ಲ ಅಲ್ಲಿಗೆ ಬರೋಣ ಹೇಳು. ಹೆಚ್ಕೊಬಿಟ್ಟವನೆ. ಬಾಲ ಕಡ್ದಿ ಹೊಲ್ತಕ್ಕೆ.
ಯಾವಲ್ಲ ಹೇಳು ಸಿಕ್ಕಿಲ್ಲ, ಬರ್ತೀನಿ. ಅದಕ್ಕೆ ಯಾಕೆ ಹಂಗೆ ಆಡ್ತಿ? ಏನೊಂದು ಕೆಲಸನೇ ಮಾಡೋಕ್ಕಿಲ್ಲ ನಂಗೆ ಆಡ್ತಾ ಇದೀಯಪ್ಪ.
ಕಡ್ದ್ ಬಾ, ಟೊಮೊಟೊ ಗಿಡ ತಾವಿದ್ದೀನಿ, ಕಳೆ ಆಗಿತ್ತಾವನಿ ಕೂತವನಲ್ಲ ಅಂಗಡಿ ತಾವ್ ಹೋಗಿ.
ಹ್ಞೂ, ಬಂದೆ ಬಂದೆ, ಕಟ್ ಮಾಡು ಕಟ್ ಮಾಡು ಫೋನ.
ಸೋಂಬೇರಿ ಬಿದ್ದು ಕೂತವನೆ. ಮೈ ಬಗ್ಗಿ ದುಡಿದ್ರೆ ಬೆವರಾರ ಕಡಿತದೆ, ತಿರಿಕಂಡ್ ತಿರಿಕಂಡ್ ಕಳ್ಳಾಟ ಆಡ್ತಾವನೆ. ಐಕ್ಳವೇ ಮಕ್ಳವೇ ಅನ್ನೋದಿಲ್ಲ, ದುಡಿಬೇಕು ಅನ್ನೋದು. ಅಂಗಡಿ ತಗೂತಾನಂತೆ ಅಂಗಡಿ ತಾವು.